ನಮಸ್ಕಾರ, ಅಲೆಮಾರಿ ಕಲಾವೇದಿಕೆ ಚಾನೆಲ್ ವೀಕ್ಷಕರಿಗೆ ತುಂಬು ಹೃದಯದ ಧನ್ಯವಾದಗಳು. ಹಾಗೂ ಅದೇ ರೀತಿ 2024 ಹೊಸ ವರ್ಷಕ್ಕೆ ಹಾರ್ದಿಕ ಶುಭಾಶಯಗಳು ತಮ್ಮೆಲ್ಲರಿಗೂ. ಇವತ್ತು ಹತ್ತಿಕುಣಿ ಗ್ರಾಮದಲ್ಲಿ ಚಂದ್ರಲಿಂಗ ಅಣ್ಣವರು ಕೈಕುಸ್ತಿ ಹಾಗೂ ಸಂಗ್ರಾಯನ ಕಲ್ಲು, ಗುಂಡೆತ್ತೋದು, ನಂತರ ಉಸ್ಕಿನ ಚೀಲ ಎತ್ತೋದು, ಆಲ್ರೌಂಡ್ ಕ್ರೀಡಾ ಪಿಲ್ಲರ್ ಆಗಿದ್ದಾನೆ. ಇವರ ಒಂದು ವಿಡಿಯೋ ಮಾಡಿ ಅಂತೇಳಿ ಭಾಳ ಜನರವ್ರ ಅಭಿಮಾನಿಗಳು ನನಗೆ ಫೋನ್ ಮಾಡಿದ್ರು, ನಂತರ ಕಾಮೆಂಟ್ ಹಾಕಿದ್ರು, ಭಾಳಷ್ಟು ಜನ ಹೇಳಿದ್ರು. ಆದರೆ ನಾನು ಕೂಡ ಅವ್ರಿಗೆ ಫೋನ್ ಮಾಡಿದೆ. ಅವರೊಂದು ಯಾತ್ರೆಗೆ ಹೋಗಿದ್ರು, ಟೂರ್ ಹೋಗಿದ್ರು, ಅದಕ್ಕಾಗಿ ಸ್ವಲ್ಪ ಲೇಟ್ ಆಗಿದೆ. ದಯಮಾಡಿ ಅಭಿಮಾನಿಗಳು ಕ್ಷಮಿಸಬೇಕು. ಈ ಹೊಸ ವರ್ಷಕ್ಕೆ ಅಣ್ಣವರ ವಿಡಿಯೋ ಬಿಡುಗಡೆ ಆಗ್ತಾ ಇದೆ. ತಾವು ಕೂಡ ಅಣ್ಣವರ ವಿಡಿಯೋ ನೋಡಿ ಊಟ ತಿಂಡಿ ಒಳ್ಳೇದಾಗಿ ತಿಂದು ಇದ್ರೆ ಅಣ್ಣವ್ರ ಥರ ಪೈಲ್ವಾನ್ ಆಗ್ಬೇಕಂತೇಳಿ ಕೇಳ್ತಾ ಅಣ್ಣವ್ರ ಜೊತೆಲೆ ನಾವು ನೀವು ಸೇರಿ ಸಂದರ್ಶನ ಮಾಡೋಣ ಬನ್ನಿ. ಅಣ್ಣವ್ರೇ ನಮಸ್ಕಾರ.
ನಮಸ್ಕಾರ.
ನಿಮ್ಮ ಅಭಿಮಾನಿಗಳು ಬಹಳಷ್ಟು ಜನ ನಮಗೆ ಫೋನ್ ಮಾಡಿ ವಿಡಿಯೋ ಮಾಡ್ರಿ ವಿಡಿಯೋ ಮಾಡ್ರಿ ಅಂತೇಳಿ ಬೆನ್ನತ್ತಿದ್ರು. ಆದರೆ ಇವತ್ತು ದಿವಸ ಕೂಡಿ ಬಂದದ. ಅದಕ್ಕಾಗಿ ನೀವು ಈ ಕ್ರೀಡೆಗೆ ಮೊದಲು ಹೆಂಗ್ ಬಂದಿರಿ, ಯಾವ ಯಾವ ಕ್ರೀಡೆಯಿಂದ ಶುರು ಮಾಡಿದ್ರಿ ಅನ್ನೋದು ನಿಮ್ಮ ಹೆಸರಿನಿಂದ ಹೇಳ್ಕೊಂಡು ಬನ್ನಿ
ಹೌದು, ನನ್ನ ಹೆಸರು ಚಂದ್ರಲಿಂಗ ಅಂತಾರೆ.
ಸರ್.
ನಮ್ಮದು ಹತ್ತಿಕುಣಿ,
ಹಾಂ
ಜಿಲ್ಲೆ ಯಾದಗಿರಿ, ತಾಲೂಕಿನ ಹತ್ತಿಕುಣಿನ,
ಹಾಂ, ಯಾದಗಿರಿನೇ? ಯಾದಗಿರಿ. ಹಾಂ ಹ್ಞೂ ರೀ.
ತಾಲೂಕು ಜಿಲ್ಲೆ ಯಾದಗಿರಿನೇ. ನಾವು ಮೊದಲು ಕೈ ಕುಸ್ತಿ ಆಡ್ತೀವಿ ರೀ.
ಹ್ಞೂ
ಕೈ ಕುಸ್ತಿ ಆಡ ಆಡ್ತಾ ಚೀಲ ಗುಂಡು ಇವೆಲ್ಲ ಸಾಧನೆ ಮಾಡ್ಕೊಂತ ಇಲ್ಲಿಗೆ ಮುಟ್ಟಿವ್ರಿ.
ಹ್ಞೂ ಹ್ಞೂ
ಲಾಸ್ಟ್ ಕಲ್ಲು ಸಂಗ್ರಹಣೆ ಕಲ್ಲಿಗೆ ಎತ್ತಲಾಗೈತಿ.
ಸಂಗ್ರಹಣ ಕಲ್ಲು ತಲಗದೆ. ಈ ಕೈಕುಸ್ತಿ ಎಷ್ಟು ವರ್ಷ ಆಡಿದ್ರಿ ಅಣ್ಣವ್ರೆ ನೀವು?
ಸುಮಾರು ಒಂದು 10 ವರ್ಷ ಮೇಲ್ಗಡೆ ಆಗ್ಯದ್ರಿ ನಾನು ಆಡಿದ್ರೆ.
ಆಗಿರ್ಬೋದು. ಹ್ಞೂ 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 ಹಾಂ
ಕಾಯಿ ಕುಸ್ತಿ ಅದ ಅಂದ್ರೆ ಇನ್ನ ಭಾಳ ನಾವು ಸಣ್ಣರ ಇರೋ ಮುಂದಾಗ್ಲಿಂದ ಆಡ್ಕೊಂತ ಬಂದಿನ. ಒಂದು 15 ವಯಸ್ಸು, 15 16 ವಯಸ್ಸಿನಿಂದ ಸ್ಟಾರ್ಟಿಂಗ್ ಅದ ನಂದು.
ಹಾಂ ಹಾಂ ಸ್ಟಾರ್ಟಿಂಗ್ ಮಾಡ್ಕೊಂಡು ಬಂದ್ರಿ, ಪರವಾಗಿಲ್ಲ.
ಹಾಂ,
ಈ ಕೈಕುಸ್ತಿಯಲ್ಲಿ ಮೊದಲನೇ ಕಡೆಗೆ ಎಲ್ಲಿ ತಂದಿರಿ ನೀವು?
ಇಲ್ಲಿ ಎಡ್ಡಳ್ಳಿ.
ಎಡ್ಡಳದಾಗ.
ಹೌದ್ರಿ, ಫಸ್ಟ್ ಅಲ್ಲೇ ತಗೊಂಡ್ರಿ.
ಅಲ್ಲಿ ಎಷ್ಟು ಜನರಿಗೆ ಇಟ್ಟಿದ್ರು ಕಡಗ?
ಅಲ್ಲಿ ಮೂವರು ಕಟ್ಟು ಬಿಡಿಸಂದ್ರ ನಾಲ್ಕರಿಗೆ ಇತ್ತು ರೀ ಕಡಗ.
ಹಾಂ ಹಾಂ ಹಾಂ
ಕಾಯಿನ ತೊಗೊಂಡ್ರೆ ಕಡಗನ ತೊಗೊಂಡಿನ ಅವಾಗ.
ಹ್ಞೂ
ನಾವನ ಅದೇ ಫಸ್ಟ್ ತೊಗೊಂಡು ಇಲ್ಲಿ ಬಗಲನಹಳ್ಳಿ.
ಹ್ಞೂ ಹ್ಞೂ ಅದಾದ ನಂತರ ಹಂಗೆ ಆಡಿದ್ರು ಒಂದು 10 ವರ್ಷ.
ಯಾರೋ ಹಂಗೆ ಹಂಗೆ
ಒಂದು 10 ವರ್ಷ ಅದಾದ ನಂತರ ಈ ಕಲ್ಲಿಂದು ಈ ನಮ್ಮ ಭಾಗದಾಗ ಜಾಸ್ತಿ ಇಲ್ಲಲ್ಲ, ಕಲ್ಲಿಂದ ಹೆಂಗ್ ನಿಮ್ಗೆ ಅಂತಾರೆ ಪ್ರಾಕ್ಟೀಸ್ ಹೆಂಗಾಯ್ತು ಇದ್ರ ಬಗ್ಗೆ ಅನ್ನೋದು ತಮ್ಗೆ?
ಪ್ರಾಕ್ಟೀಸ್ ನಮ್ಮ ಬೆಲ್ಲಿ ಕಲ್ಲು ಅದಾವ್ರಿ ಇಲ್ಲಿ.
ಈ ಭಾಗದಾಗ ಅವೇನು?
ಇಲ್ಲಿ ಈ ಭಾಗದಾಗನ ಅವ್ರಿ.
ಹಾಂ ಹಾಂ
ಎಲ್ಲ ಯಾರು ಐತಾರ ಅಂದ್ರನ ಅದೇ 7 ಮಣ ಇಷ್ಟೇ.
ಹಾ
ಆಗಿನ ಕಾಲಕ್ಕೆ ಕೂಲೂರು ಭೀಮ ಅವರಾಗಲಿ, ವೆಂಕಟಪ್ಪ ಅವರಾಗಲಿ, ಅದೇ 7 ಮಣ, 7.5, 8 ಮಣ ಇಷ್ಟೇ ನೋಡ್ಯಾರ.
ಹಾ ಹಾ 7 ಮಣ ಅಂದ್ರೆ ಕೆಜಿ ಎಷ್ಟು ಬರ್ತದೆ?
ಅದು 70 kg, 75, 80 80 ಅಂತಾರೆ.
70. ಹಾ, 75 ತನ.
ಅವು ಹಳೆ ಕಲ್ಲುಗಳು ಅವು ಆಗಿನ ಕಾಲಕ್ಕೆ ಹೊಡಿಸಾಕ್ಯಾರ.
ಹಾ
ಅವು ಈಗ ಕಾಟ ಮಾಡ್ಲಕ್ಕೆ ಹೋದ್ರೆ ಕಮ್ಮಿ ಅವು ಕಲ್ಲುಗಳು.
ಹೌದು ಹೌದು.
ನಮ್ಮೂರಾಗನ ಇದ್ದು ಒಂದು 6 ಮಣ, 6 ಮಣ, 6.5, 7, 8 ತನ ಇದ್ದು ರೀ ಕಲ್ಲು.
ಹ್ಮ್ ಹ್ಮ್ ಹ್ಮ್
ನಮ್ಮೂರಾಗ ಐತಾರ ಅಷ್ಟೇ, ಒಂದು 6 ಮಣ 6.5 ಅಷ್ಟೇ.
ಹ್ಮ್ ಎತ್ತಾರ ಆಗಿನವರು. ಹ್ಮ್ ಹ್ಮ್
ಹಾಂ, ನಾವು ಹಂಗೆ ಅವ್ರ ಹಿಂಗೆ ನಮ್ಕಿಂತ ದೊಡ್ಡವ್ರನ್ನ ನೋಡ್ತಿದ್ರು ಒಂದು 6 ಮಣ ತನ.
ಹ್ಮ್
ಅವ್ರು ನೋಡಿ ಹಂಗೆ ನೋಡ್ಕೊಂತಾನೆ ಹಂಗೆ ಇತ್ತು ಪ್ರಾಕ್ಟೀಸ್.
ಪ್ರಾಕ್ಟೀಸ್ ಮಾಡ್ಕೊಂಡು ಬಂದಿರಿ.
ಹೌದ್ರಿ
ಈಗ ಲಾಸ್ಟಿಗೆ ನೀವು ಫಸ್ಟ್ ಪ್ರಥಮ ಈಗ ಕಡಗ ಇಲ್ಲಿ ಅಡ್ಡಾಡಿದಾಗ ತಂದಿರಿ ಅಂದ್ರಿ.
ಹೌದ್ರಿ.
ನಂತರ ನೀವು ಕಲ್ಲೆತ್ತದರಲ್ಲಿ ಪ್ರಥಮವಾಗಿ ಎಲ್ಲಿ ಕಡಗ ತಂದಿರ, ಏನ್ ಪ್ರೈಸ್ ತಂದಿರ ಮೊದಲನೇದಾಗಿ?
ಇಲ್ಲಿ ಕೌಳೂರು, ಅಲ್ಲಿ ಒಂದರು ಇನ್ನ 7 ಮಣ ಹಂಗೆ ಇತ್ತಿದ್ರಿ ಅಲ್ಲಿ ಕಡಗ ಹಾಕಿದ್ರಿ.
ಕೌಳೂರು. ಅಲ್ಲಿ ಏನ್ ತಂದಿರಿ ಅಲ್ಲಿ? ಹಾ
ಇನ್ನ ನಾವು ಸಣ್ಣ ಸರಿಯಾಗಿ ನೋಡ್ತಿದ್ವಿ ಅವಾಗಿನ.
ಹಾ ಹಾ ಹಾ
ಮತ್ತು ಅಲ್ಲಿಂದ ಸ್ಟಾರ್ಟಿಂಗ್ ಹಂಗೆ ನೋಡ್ಕೊಂತ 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 7 ಮಣ ಆಗೋದು, 7.5, 70 ಆಗೋದು, 75 kg, 80 kg, 85, ಹಿಂಗೆ ಸ್ಟೆಪ್ ವರ್ಷಕ್ಕಿಟ್ಟ ನೋಡ್ಕೊಂತ ಹೆಚ್ಚು.
ಹಾ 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 ಹೆಚ್ಚಾಯ್ಕಂತ ಹೋಯ್ತು.
ಹೌದ್ರಿ
ಹಾ ಹಾ ಹಾ. ಈ ಕುಸ್ತಿದಾಗ, ಈಗ ಕೈ ಕುಸ್ತಿದಾಗ ಕಡಗಗಳು ಇಡ್ತಾರ.
ಹೌದು.
ಅದೇ ರೀತಿ ನಿಮ್ಮದ್ರಾಗ ಏನ್ ಕಡಗಗಳು ಇರ್ತಾವ, ಏನಾರ ಪ್ರೈಸ್ ಇಡ್ತಾರ, ರೊಕ್ಕ ಕೊಡ್ತಾರ? ಅದ್ರ ಬಗ್ಗೆ ಸ್ವಲ್ಪ ವಿವರಿಸ್ರಿ.
ಒಂದು 5-6 ವರ್ಷನ ಆಚೆ ಕಡೆ ಅದ್ರಾಗನ ಕಡಗಗಳು ಇದ್ದವು ರೀ.
ಕಡಗನ ಕೊಡ್ತಿದ್ರು.
ಹೌದು.
ಹಾ
ಈಗ ಇತ್ತೀಚೆಗೆ ಪ್ರೈಸ್ ರೊಕ್ಕ ಇಲ್ಲಕೈತಾರ ಅಲ್ಲಿ.
ಹಾ ಹಾ
ಹ್ಞೂ, ಎಷ್ಟೇ ಆಗಲಿ ಈಗ ಯಾಕಂದ್ರ ಬೇರೆ ಕಡಗ ತಗೊಂಡು ಅವರು ಕ್ರೀಡಾಪಟುಗಳು ಬರ್ತಾರ ಅಲ್ಲಿಗೆ.
ಹೌದು
ಅವ್ರೊಂದು ಊಟ ಮಾಡೋದಾಗಲಿ, ಒಂದು ಗಾಡಿಗೆ ಎಣ್ಣೆ ಹಾಕ್ಸೋದಾಗಲಿ, ಯಾವುದೇ ಒಂದು ಖರ್ಚುಗಳು ಇರ್ತಾವಲ್ಲ ಅವ್ರಿಗೆ.
ಹೌದು
ಅದು ಬೆಳೆ ಇಟ್ರನ್ನ ಅದು ಅರ್ಧ ರೇಟಿಗೆ ತೊಗೊಂತಾರ ನಮ್ಮಲ್ಲಿ.
ಹೌದು.
ಹೌದು, ಅವ್ರ ಬೆಲೆ ಕೊಡ್ಬೇಕಾದ್ರ ಅದೇನು ರೇಟ್ ಅದ ಕೊಡ್ತಾರ. ನಮ್ಮ ಬೆಲೆ ತೊಗೋಬೇಕಾದ್ರ 150 200 ಕಮ್ಮಿ ಮಾಡೇ ತೊಗೊಂತಾರ.
ಕಡಿಮೆ ಮಾಡಿ ತಗೊಂತಾರೆ. ಹೌದು. ಹ್ಮ್
ಹಂಗಾಗಿ ಅವರು ಕಲ್ಲೆತ್ತಲ್ಲಿಂದ ಕಲ್ಲೆತ್ತಾರ ಅವ್ರು ಕಣ ಮಾಡಾರ, ಅವ್ರಿಗೂ ಉಪಯೋಗ ಆಗ್ತದಂದು ರೊಕ್ಕನೇ ಇಡ್ಲಕೈತಾರ.
ಹ್ಮ್ ರೊಕ್ಕದ ಪ್ರೈಸ್ ಇಟ್ಟು ಬಿಡ್ಲಕತ್ತಾರ ಒಂದಿಷ್ಟು ಅಂತ.
ಪ್ರೈಸ್ ಇರ್ತದ. ಹಾಂ
ಹಾ, ಈಗ ಸುಮಾರು ಈಗ ನೀವು ಹೋಗಿ ಬಂದಿರಲ್ಲ ಎಲ್ಲ ಜಾತ್ರೆಗಳಲ್ಲಿ, ಎಷ್ಟರಿಂದ ಎಷ್ಟುವರೆಗೆ ಇಟ್ಟಾರ ಲಾಸ್ಟ್?
ಹ್ಞೂ
ಅಂದ್ರೆ ಕಡಿಮೆಯಿಂದ ಲಾಸ್ಟ್ ಎಷ್ಟುವರೆಗೆ ಪ್ರೈಸ್ ಇಟ್ಟಾರ? ಕಡಿಮೆ ಕಡಿಮೆ ಅಂದ್ರೆ ಎಷ್ಟು, ಜಾಸ್ತಿ ಅಂದ್ರೆ ಎಷ್ಟು?
3,000ಲಿಂದ ತೆಳಗನೆ ಇಡ್ತಾರ್ರಿ.
ಹಾ
3,000 ಇಟ್ರಂದ್ರೆ ಸೆಕೆಂಡ್ 2,000 2,000 ಇಡ್ತಾರ, ತರ್ಡ್ 1,000 ಇಡ್ತಾರ.
ಹಾ ಹಾ ಹಾ
ಹಿಂಗ ಹೈಯೆಸ್ಟ್ ಅಂದ್ರೆ ಅದು ಬಂಗಾರಲಿಂದ ಇಡ್ತಾರೆ, 6 ಮಾಸ ಇಡ್ತಾರ.
ಓಹೋ, ಬಂಗಾರನ ಇಡ್ತಾರೆ ಇದ್ರ. ಹಾ ಹಾ
ಹಾಂ, 6 ಮಾಸ ಬಂಗಾರ. ಇಲ್ಲೇ ಇಲ್ಲಿ ಅರಕೇರಿ ಬಲ್ಲಿ, ಇದು ದೇವದುರ್ಗ ಬಲ್ಲಿ ಅರಕೇರಿ ಅಂತ ಕೇಸಿಂದಲ್ಲಿ ಆ ನಿಟ್ಟಿನಾಗ ವಜ್ಜೆ ಮಾಡ್ತಾರೆ ಅವ್ರು ಕಣ ಶಿವಣ್ಣನವರು.
ಹಾ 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 ಹಾ
ಹಾಂ, ಆ ಬೆಲೆಗೆ ಈ ಬೇರೆ 6 ಮಾಸ ಬಂಗಾರ ಇಟ್ಟಿದ್ರು ಅದು.
ತಂದಿರ ನೀವು ಎಲ್ಲನ ಬಂಗಾರ?
ನಾವು ಇಲ್ರಿ, ಅಲ್ಲಿ ಹೋಗಿಲ್ಲ ನಾನು.
ಅಲ್ಲಿಗೆ ಹೋಗಿಲ್ಲ ಬೇರೆ.
ಅದು ಬೇರೆ ಅಲ್ಲೇ 1 ಕ್ವಿಂಟಲ್ 5 kg ಕೈ ಮಾಡಿದ್ದಾರೆ ಅಲ್ಲಿ.
ಹಾ ಹಾ ಹಾ
ಸ್ವಲ್ಪ ಕಾಲು ಒಳ್ಳೆ ಕೇಸಿಂದ ಹಂಗಾಗಿ ಬಿಟ್ಟಿನಿ ನಾನು ಅಲ್ಲಿ.
ಹಾ ಹಾ ಹಾ
ಕಣಗಳಿಗೆ ಹೋಗೋದೇ ಬಿಟ್ಟಿನಿ, ಹಂಗಾಗಿ ಹೋಗಿಲ್ಲ ಈ ಬೇರೆ.
ಹಾ ಹಾ ಮತ್ತೆ ಬೇರೆ ಭಾಗದಾಗ ಎಲ್ಲೇನ ತಂದಿರ ಬಂಗಾರ ಈ ತರ ನೀವು?
ಬೇರೆ ಬೇರೆ ಬಂದು ಒಯ್ದಾರ ಅಲ್ಲಿ. ಹಾಂ, ತಂದೇನ್ರಿ.
ಎಲ್ಲಿ ಯಾವ ಭಾಗದಲ್ಲಿ ತಂದಿರಿ?
ಇಲ್ಲಿ ಕೋಲೂರು, ಯಾದಗಿರಿ ಕೋಲೂರು, ಮತ್ತು ಮಲಾರ ಕಲ್ಲಿಗೆ ಹಾಕ್ಯಾರ.
ಕೂಡ್ಲೂರು. ಹಾ ಹಾ ಹಾ. ಅಲ್ಲಿ ಎಷ್ಟೆಷ್ಟು ತೊಲಿ?
ಹಾಂ ಹಾಂ, ಮೂರು ಮೂರು ಮಾಸಿ ಹಾಕ್ಯಾರ.
ಮಾಸ 3 ಮಾಸ ಅಂತ ಹೇಳ್ತಾರೆ.
ಹ್ಞೂ, ಇಲ್ಲಿ ಚೀಪುರದಾಗ 6 ಮಾಸಿ ಹಾಕ್ಯಾರ.
ಪರವಾಗಿಲ್ಲ.
ಗುಂಡೆ ಬಿಸಿದ್ದೆ, ಗುಂಡೆ ಐತದಕ್ಕೆ 6 ಮಾಸಿ ಹಾಕ್ಯಾರ.
ಹಾ ಹಾ. 6 ಮಾಸ ಹಾಕ್ಯಾರ, ಪರವಾಗಿಲ್ಲ.
ಹ್ಞೂ,
ಹಾ ಅಣ್ಣವ್ರೆ, ಈಗ ಬಂಗಾರ ತಂದಿರಿ ಅಂತಂದಿರಿ, ಅದು ಕಲ್ಲಿನ ಮೇಲೆ ತಂದಿರಲ್ಲ, ಗುಂಡಿನ ಮೇಲೆ?
ಹೌದ್ರಿ, ಹೌದು.
ಗುಂಡಿನ ಮೇಲೆ ಅಂದ್ರೆ ಅಲ್ಲಿ ಗುಂಡನ ಗುಂಡ, ಅದು ಸಂಗ್ರಾಯನ ಕಲ್ಲ, ಸಂಗ್ರಾಯನ ಕಲ್ಲು.
ಸಂಗ್ರಹಣೆ ಕಲ್ಲು. ಹೌದು,
ನಂತರ ನೀವು ಗುಂಡನ ಕಲ್ಲನ್ನ ಎತ್ತಿರ, ಅದು ಗುಂಡು.
ಗುಂಡು ಸೀಪುರದ ಐತೇನ್ರಿ, ಅಲ್ಲಿ 6 ಮಾಸಿ ಹಾಕ್ಯಾರ, ಅದಕ್ಕೆ ಹಾಕ್ಯಾರ.
ಹಾ, ಅದಕ್ಕೂ 6 ಮಾಸ ಹಾಕ್ಯಾರ. ಹಾ ಹಾ ಹಾ.
ಇಲ್ಲಿ
ನಂತರ ಒಂದು ಉಸ್ಕಿನ ಚೀಲನೂ ಎತ್ತಿರ ನೀವು,
ಭಾಳಷ್ಟು ಐತೇನ್ರಿ ನಮ್ಮ ಏರಿಯಾದಾಗ.
ಹೌದಲ್ಲ?
ಹಾಂ,
ಹಾ, ಅದು ಎಷ್ಟು ಕೆಜಿ ಎತ್ತಿರಿ?
ಅದು ಸ್ಟೆಪ್ಪು ನಾವು ಮೊದಲ ಸರಿಯಾಗಿ ಎತ್ತಿದ್ನಲ್ರಿ ಹಂಗೆ.
ಹಾ
ಇಲ್ಲೇ ನಮ್ಮ ಮಾವನೇ ಆಗ್ಬೇಕು ಊರಲ್ಲಿ ಸಿದ್ದಪ್ಪ ಅಂತ ಕಿಸಿಂದ, ಅವರು ಹಿಂಗೆ ಊರಾಗ ಉಗಾದಿ ಹಬ್ಬಕ್ಕೆ ಚೀಲ ಹಾಕ್ತಿದ್ರ, ಎತ್ತಮತಿಯಪ್ಪ ಅಂತ ಇಲ್ಲೇ ಹೊಲ್ದಾಗೆ ಹಾಕಿದ್ವಿ ಉಸುಗ.
ಹಾ ಹಾ. ಹ್ಮ್ ಹ್ಮ್
ಹಂಗೆ ಅಲ್ಲಿಂದ ಪ್ರಾಕ್ಟೀಸ್ ಹಂಗೆ ನಡೀತಾ ಹಂಗೆ ಎತ್ತಲಕಿದ್ದೆ.
ಹ್ಮ್
ಹಂಗಾಗಿ ಜಾತ್ರೆ ಒಳಗನೆ ಎತ್ತೀನಿ ರೀ.
ಹ್ಮ್.
ಫೈನಲ್ 2 ಕ್ವಿಂಟಲ್ ತನಕ ಐತೇನ್ರಿ.
2 ಕ್ವಿಂಟಲ್ ತಾನೇ ಎತ್ತಿರಿ ಉಸ್ಕಿನ ಚೀಲ?
ಹಾಂ, ಹೌದು ರೀ.
ಬಾಬಾ, ಅಂದ್ರೆ ಫಸ್ಟ್ ಎಲ್ಲಿಂದ ಸ್ಟಾರ್ಟ್ ಮಾಡಿದಿರಿ ನೀವು ಅದು ಪ್ರಾಕ್ಟೀಸ್ ಮಾಡೋ ಸಮಯದಲ್ಲಿ? ಎಷ್ಟು ಕೆಜಿಯಿಂದ?
ಮೊದಲು ಎತ್ತಿದ್ರಿ 1.5 ಕ್ವಿಂಟಲ್ ಹಂಗೆ.
1.5 ಕ್ವಿಂಟಲ್ನಿಂದ ಸ್ಟಾರ್ಟ್ ಮಾಡಿರಿ.
ಹಾಂ ಹಾಂ, ಇಲ್ರಿ ನಮ್ಮ ಈಗ ಮನೆ ಒಳಗೆ ಜೋಳ ಅವು ಆಗಿನ ಕಾಲಕ್ಕೆ ಜೋಳ ಪಾಳ ಇದ್ರನ ಹಾಂ ಒಬ್ಬನ ಎತ್ಕೊಂಡೋಗಿ ಮ್ಯಾಲ ಮೇಲೆ ಹಾಕಿ ಬಿಡ್ತೀನಿ ರೀ ನಾನು.
ನಿಮ್ ಪರ್ಸನಲ್ ನೋಡ್ರಿ ಹಂಗೆ ಆದ್ ಬಿಡ್ರಿ, ಸಣ್ಣ ಸಣ್ಣದೇನಾಗಲ್ಲ. ಅಂದ್ರೆ 1.5 ಕ್ವಿಂಟಲ್. ಹಾ ಹಾ, ರೈಟ್. ಅದು ಎತ್ತಿ ರಾಟಿ ಅದ ನಿಮ್ಗೆ
ಹಂಗಾಗಿ ನಮ್ಮ ಮಾವ ಬೇಕಂತಗೇನ ಅಂತ ನಂದು ಹೊಲಕ್ಕೆ ಚೀಲ ಹಾಕ್ಬಿಟ್ಟು 60 ಇದು 55 ಸೇರ್ ಹಾಕಿದ್ವಿ, ಸುಮ್ಮನೆ ಐತೆ 60 ಸೇರ್ನ ಹಾಕಿದ್ವಿ, 60 ಸೇರ್ನ ಹಾಕಿದ್ವಿ ಹೊಸ ಅಲ್ಲಿ ಹಾಕಿಂದ ಕಣಗಳಿಗೆ ಹೋಗ್ಲಕ್ಕ
ಹಂಗೆ ಹಂಗೆ. ಹಾ, ಉಸ್ಕು ಇಳಿಸಿದ. ಹಾ, ಅಂದ್ರೆ ನಿಮ್ಮ ಮಾಮಗ ಯಾವ ಕಾನ್ಫಿಡೆನ್ಸ್ ಆಗ್ಯದ ಎತ್ತಾನಪ್ಪ ಅಂದ್ರ.
ಹಾಂ ಎತ್ತನಪ್ಪ ಅಂತ ಕೇಸಿಂದ.
Right right right.
ಹ್ಞೂ,
ನೀವ್ ಅಂದಾಗ ನಿಮ್ಗ ಚೀಲ ಎತ್ತದ್ರಲ್ಲಿ ಅದರಲ್ಲಿ ಪ್ರಾಕ್ಟೀಸ್ ಅದ, ಅದಕ್ಕಾಗಿ ಅದು ಸ್ವಲ್ಪ ಸರಳ ಆಗ್ಯದ.
ಆದ ಸರ್
ಅಂದ್ರೆ ಲಾಸ್ಟ್ ಅದು 2 ಕ್ವಿಂಟಲ್ ತಾನೇ ಎತ್ತೀರಿ.
ಹೇಳ್ತೀವಿ ಸರ್.
ಹಾ, ಪರವಾಗಿಲ್ಲ. ಈಗ ಅದು ಚೀಲ ಎತ್ತಿದಲ್ಲಿ ಹೆಚ್ಚಿನ ಪ್ರೈಸ್ ಎಲ್ಲಿ ತಂದಿರಿ ಚೀಲದ ಮೇಲೆ?
ಚೀಲ ಭಾಳ ದಿನ ಆಯ್ತು ರೀ ಬಿಟ್ಟು, ನಮ್ಗೆ ಅಷ್ಟೊಂದಿಲ್ಲ.
ಹಾ ಹಾ.
ಬೆಳೆ ಕಡೆಗೆ ಅವು ಪ್ರೈಸ್ ಅಂಬದೇನ್ರಿ, ಬೆಳೆ ಕಡೆ ನಮ್ಮ ಏರಿಯಾದಲ್ಲಿ ಅದೇ 5 ತೊಲೆ 3 ತೊಲೆ, ಅದೇ 5 ತೊಲೆ ಅಂದಮೇಲೆ ಒಬ್ಬೊಬ್ರು 3 ತೊಲೆ 4 ತೊಲೆ ಇಡ್ತಾರೆ.
ಕಡಗಗಳ. ಹಾ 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 ಹಾ. ಇಲ್ಲ, ಪರವಾಗಿಲ್ಲ, ಅದು ದೊಡ್ಡದಲ್ಲ ನಮಗ.
ಹಾಂ,
ಇಲ್ಲಿ ವಿಷಯ ಏನಂತಂದ್ರೆ ಅವ್ರು ಕೊಡೋ ಪ್ರೈಸ್ ದೊಡ್ಡದಲ್ಲ.
ದೊಡ್ಡದಲ್ಲ, ನಾವು ಒಟ್ಟ ಎತ್ತೀವಿ ನಮ್ಮಲ್ಲಿ ತಿರುಗಾಡಿ ಎಷ್ಟೇ.
ಹಾ, ಎತ್ತಿರಲ್ಲ, ಅಲ್ಲಿ ಮೊದಲನೇದಾಗಿ ಪ್ರಥಮವಾಗಿ ಜಯ ಗಳಿಸ್ಕೊಂಡು ಬಂದಿರಲ್ಲ, ಅದು ದೊಡ್ಡದು ನಮ್ಗೆ.
ಹ್ಞೂ, ಹೌದ್ರಿ ಹೌದ್ರಿ
ಹಾ, ಈಗ ನೀವು ಮಾಡಿದಂತ ಪ್ರಯತ್ನಕ್ಕ ವಿದೇಶದವ್ರು ಮಾಡ್ತಾರ, ವಿದೇಶದವ್ರು ಏನ್ ಮಾಡ್ತಾರ, ಆ ಕಡೆ ಈ ಕಡೆ ಒಂದು ಗಾಲಿ ತರ ಇರ್ತದ, ನಡು ಒಂದು ರಾಡ್ ಇರ್ತದ, ಅದನ್ನ ಎರಡು ಕೈಯಿಂದ ಎತ್ತುತ್ತಾರ ಅವ್ರನ್ನ ಭಾರ.
ಹೌದ್ರಿ ಹೌದ್ರಿ.
ಹೌದ್ರಿ.
ಅದಕ್ಕೂ ಕೋಟ್ಯಾನುಗಟ್ಲೆ ರೊಕ್ಕ ಬರ್ತದ ಅವರಿಗೆ, ಕೋಟ್ಯಾನುಗಟ್ಲೆ ಅವ್ರಿಗೆ ಸ್ಯಾಲ್ರಿ ಇರ್ತದ.
ಹೌದು.
ನಂತರ ಅವ್ರಿಗೆ ಸ್ವಲ್ಪ ಚೂರು ಗಾಯ ಆದ್ರೆ ಏನ್ ಮಾಡ್ತಾರ, ಇಂಟರ್ನ್ಯಾಷನಲ್ ಲೆವೆಲ್ ದವಾಖಾನ್ದಾಗ ತೋರಿಸ್ತಾರ, ಇನ್ಸೂರೆನ್ಸ್ ಇರ್ತದ, ಎಲ್ಲ ಇರ್ತದ.
ಹೌದು.
ಅದೇ ರೀತಿ ಅವ್ರು ಎರಡು ಕೈಯಲ್ಲಿ ಎತ್ತದ, ನೀವು ಒಂದೊಂದು ಕೈಯಲ್ಲಿ ಎತ್ತಿದ್ರಿ, ಇದೇನ್ ಸಣ್ಣ ಮಾತಲ್ಲ.
ಹೌದ್ರಿ.
ನಮಗೆ ಇಲ್ಲಿ ಪ್ರೈಸ್ ದೊಡ್ಡದಲ್ಲ, ಆದ್ರೆ ಆ ಭಾಗದಲ್ಲಿ ಹೋಗಿ ನೀವು ಪ್ರಥಮವಾಗಿ ಗೆದ್ಕೊಂಡು ಪ್ರೈಸ್ ಗೆದ್ಕೊಂಡು ಬಂದಿರಲ್ಲ, ದೊಡ್ಡ ಸಣ್ಣದಂತಲ್ಲ, ಅದು ಗೆದ್ಕೊಂಡು ಬಂದಿರಲ್ಲ, ಅದು ದೊಡ್ಡದು.
ಹೌದು. ಹೌದ್ರಿ. ಹೌದು. ಹೌದ್ರಿ.
ಅದಕ್ಕಾಗಿ ನಾ ವಿವರವಾಗಿ ಕೇಳ್ತಾ ಇದ್ದೀನಿ, ನೀವು ಎಲ್ಲಿ ತಂದಿರಿ ಏನಿಲ್ಲ ಅಂತೇಳಿ.
ಹೌದು.
ಹಂಗಂತ ಹೇಳ್ಬಿಟ್ಟು ಅಂದ್ರೆ ಉಸ್ಕು 2 ಕ್ವಿಂಟಲ್ ತಾನೇ ಎತ್ತಿದ್ರಿ.
ಐತೇನ್ರಿ.
ಈ ಸಂಗ್ರಾಯನ ಕಲ್ಲು ಲಾಸ್ಟ್
1 ಕ್ವಿಂಟಲ್ 5 ಕೆಜಿ ತನಕ ಐತೇನ್ರಿ.
1 ಕ್ವಿಂಟಲ್ 5 ಕೆಜಿ ತಾನೇ ಎತ್ತಿರಿ.
ಹ್ಞೂ, ಹೌದು.
ಅದು ಗುಂಡನ್ನು ಗುಂಡು ಇರ್ತದಲ್ಲ, ಕರಿ ಗುಂಡು, ಅದು ಎಷ್ಟು ಕೆಜಿ ತಾನೇ ಎತ್ತಿರಿ?
ಹಾಂ, ಇಲ್ಲ, ಅವು ಮೊದಲ ಕಾಲದ ಅವ್ರಿ, ಅವು ಯಾವ ಕಾಟ ಮಾಡಿಲ್ಲ.
ಹಾ, ಅಂದಾಜು.
ಅಂದಾಜು ಎಷ್ಟು ಇರ್ತಾವ ಇಲ್ಲಿ ಹೊಸಳದ ಒಂದು ಐತೇನ್ರಿ.
ಹಾ,
ಅವೆಲ್ಲ ಕಂಡು ಗುಂಡ ಅಂತಾರ್ರಿ ಅವಾಗಿನ ಕಾಲಕ್ಕ.
ಕಂಡಗಂದ್ರೆ ಎಷ್ಟು ಇರ್ತದ?
ಅದು ಎಷ್ಟಂದ್ರೆ ಅವರು ಕಂಡು ಗುಂಡ ಅಂತ ಅನ್ನೋದು ಅಷ್ಟೇ ಕೇಳಿದ್ವಿ ನಾವು.
ಕೆಜಿ ಎಷ್ಟು ಬರ್ಬೋದು ಅಂದ್ರೆ ಕಂಡಗಂದ್ರೆ?
ಎಷ್ಟು ಬರ್ತನ್ರಿ ಅದು ನಾವು
25 ಕೆಜಿಗೆ ಏನಂತಾರ? 4 ಮಣ ಅಂತಾರೇನು? ಕಂಡಗಂದ್ರೆ 4 ಆಗ್ಬೇಕೇನಲ್ಲ, 4 ಮಣ 4 ಮಣ 4 ಆಗ್ಬೇಕು. 25 ಕೆಜಿ ಅಂದ್ರೆ 110 ಇರ್ಬೇಕು ನನ್ಗನ್ಸೋ ಪ್ರಕಾರ.
ಎಷ್ಟು ಅದು ಎಷ್ಟು ಒಂದು 1.5 ಕ್ವಿಂಟಲ್ 2 ಕ್ವಿಂಟಲ್ ಇರಲ್ರಿ. 1 ಕ್ವಿಂಟಲ್ 60-70 ಕೆಜಿ ಇರ್ತಾವ ಅವು.
1 ಕ್ವಿಂಟಲ್ 60-70 ಕೆಜಿ ಇರ್ತದ.
ಇರ್ತಾವ ಎತ್ತೀವ್ರಿ.
ಹಾ, ಅದನ್ನು ಎತ್ತಿರಿ. ಹಾ ಹಾ
ಅಂದ್ರ ಉಸ್ಕಿನ ಚೀಲ ಎತ್ತದ ಬ್ಯಾರ್ರಿ, ಅದು 2 ಕ್ವಿಂಟಲ್ನ ಅದ್ರ ಹೋಗ್ತದ, ಗುಂಡು ಹೋಗಂಗಿಲ್ಲ.
ಹಾ ಹಾ, ಅದು ಹಿಡ್ಕೊಳ್ಳಿಕ್ಕನ ಅನುವು ಇರಲ್ಲ ಅದಕ್ಕ.
ಅದು ಒಂದಲ್ಲೇ ವಜ್ಜಿರ್ತದಂಗ ಇರಲ್ಲ, ಅದು ಎತ್ತಿಯಲಕನ ಆಗಲ್ರಿ ಅದು.
ಹಾ, ರೈಟ್ ರೈಟ್ ರೈಟ್.
ಅವು 2 ಕ್ವಿಂಟಲ್ ಅವ ಅಂತ ಹೇಳ್ತಾರ ಗುಂಡು.
ಹಾ ಹಾ
ಅವರು ಊರನ್ನೋರು, ಅದು ನಮಗೆ ಅಷ್ಟೊಂದು ಐಡಿಯಾ ಇಲ್ಲ. ಅವರು ಕಾಟ ಮಾಡಿದ್ರೆ ಅವ್ರಿಗೆ ಗೊತ್ತಿರ್ತದ.
ಹಾ, ಹೌದು ಹೌದು ಹೌದು.
ಆ ಗುಂಡು 2 ಕ್ವಿಂಟಲ್ ಇರಲ್ಲ ಅಂತ ಅನಿಸಿಕೆ ಅದ ನಮ್ಗೆ ಅಷ್ಟೇ, ಮತ್ತೇನೇನಿಲ್ರಿ.
ಹ್ಮ್ ಹ್ಮ್. ದಯಮಾಡಿ ಇಲ್ಲಿ ಸರ್ಕಾರ ಗುರುತಿಸತಕ್ಕದ್ದು, ಈಗ ನಾನು ಹೇಳ್ದಂಗೆ ಒಲಿಂಪಿಕ್ಸ್ ನಲ್ಲಿ ದೊಡ್ಡ ದೊಡ್ಡ ಆಟಗಳನ್ನು ವಿದೇಶದಲ್ಲಿ ಪ್ರದರ್ಶನಕ್ಕಿಡ್ತಾರೆ. ಅಲ್ಲಿ ಅವರು ಎಷ್ಟು ಕೆಜಿ ಎತ್ತಾರ ಅದು ನಾವು ಇದು ಮಾಡಲ್ಲ, ಆದ್ರೆ ಅವರು ಒಂದು ಬಾಡಿನೇ ಬೇರೆ ಬೆಳೆಸಿರ್ತಾರ, ಅದಕ್ಕಾಗಿ ಅವರು ಸಿದ್ಧವಾಗಿರ್ತಾರೆ. ಇವ್ರು ಹಂಗಲ್ಲ, ಇವ್ರು ರೈತರ ಮಕ್ಕಳು, ಇಲ್ಲಿ ಮನೆಯಲ್ಲಿ ಊಟ ಮಾಡ್ಕೊಂಡು ಮನೆಯಲ್ಲಿ ಕೆಲಸ ಮಾಡ್ಕೊಂಡು ನಂತರ ಸಮಯ ಸಿಕ್ಕಾಗ ಮಾತ್ರ ಕಣಗಳಲ್ಲಿ ಹೋಗಿ ಇಂಥ 2 ಕ್ವಿಂಟಲ್ವರೆಗೆ ಉಸ್ಕಿನ ಚೀಲ 2 ಕ್ವಿಂಟಲ್ವರೆಗೆ 2 ಕ್ವಿಂಟಲ್ವರೆಗೆ ಕರಿಗುಂಡಿರುತ್ತೆ ಅದು, ನಂತರ ಸಂಗರಾಯನ ಕಲ್ಲು, ಈ ರೀತಿ ಒಂದು ಭಾರಗಳು ಒಂದೊಂದು ಕೈಯಲ್ಲಿ ಎತ್ತುತ್ತಾರೆ ಇವರು. ಇಂಥ ಇಂಥ ಒಳ್ಳೆ ಒಳ್ಳೆ ಕ್ರೀಡೆಗಳಿದೆ, ಇವೆಲ್ಲ ರೈತರ ಮಕ್ಕಳ ಭಾವ. ಇವು ಯಾಕೆ ಇಲ್ಲೇ ಉಳ್ಕೊಂಡವ ಅಂತಂದ್ರೆ ಇವು ಪ್ರಚಾರಕ್ಕಿಲ್ಲ, ಪತ್ರಿಕೆದಲ್ಲಿ ಬಂದಿಲ್ಲ, ನಂತರ ಟಿವಿ ಪೇಪರ್ಗಳಲ್ಲಿ ಬಂದಿಲ್ಲ. ಇವರೆಲ್ಲೋ ಒಂದ್ ಕಡೆ ಜಾತ್ರೆಯಲ್ಲಿ ಪ್ರದರ್ಶನಕ್ಕೆ ಇಟ್ಟಿರ್ತಾರೆ, ಅಲ್ಲಿ ಹೋಗಿ ಎತ್ತುತ್ತಾರೆ, ಬಂದು ಮನೆಯಾಗಿರ್ತಾರೆ, ಅಲ್ಲಿ ಯಾವುದೇ ತರಹದ ಪ್ರಚಾರ ಇರೋದಿಲ್ಲ. ಅದಕ್ಕಾಗಿ ಇವು ಇಲ್ಲೇ ಉಳ್ಕೊಂಡಿವೆ. ದಯಮಾಡಿ ಗ್ರಾಮೀಣ ಕ್ರೀಡೆಗಳಂತೇಳಿ ತಮ್ಗೆ ಗೊತ್ತಿದೆ, ಈ ಕ್ರೀಡೆಗಳನ್ನು ಬೆಳೆಸಿದ್ರೆ ಇನ್ನೂ ಹೆಚ್ಚಿನ ಯುವಕರು ಈ ಕಡೆ ಮುಖ ಮಾಡ್ತಾರ. ನಂತರ ಹುಡುಗರು ದುರ್ಚಟಕ್ಕೆ ಬೀಳಲ್ಲ, ಕುಡಿಯೋದು ತಿನ್ನೋದು ಬಿಟ್ಟು ಒಳ್ಳೆ ಬಾಡಿ ಬೆಳೆಸ್ತಾರ. ಹುಡುಗರು ಸದೃಢವಾದ್ರೆ ದೇಶ ಊರು ಎಲ್ಲ ಸದೃಢ ಆಗ್ತದೆ ಅನ್ನೋದು ನನ್ನ ಭಾವನೆ. ಅದಕ್ಕೆ ಅಣ್ಣವ್ರು ಇನ್ನ ಎಲ್ಲೆಲ್ಲಿ ಆಡಿದ್ದಾರೆ, ಎಲ್ಲೆಲ್ಲಿ ಹೋಗಿದ್ದಾರೆ ಅನ್ನೋದು ಅವ್ರ ಜೊತೆಲಿ ಸಂದರ್ಶನ ಮಾಡೋಣ.
ಅಣ್ಣವ್ರೆ, ಈಗ ನೀವು ಈ ಕಲ್ಲು ಎತ್ತಲಿಕ್ಕೆ ಯಾವ ಯಾವ ಭಾಗತಾನ ಹೋಗಿ ಬಂದಿದ್ದೀರಿ? ನೀವು ಯಾವ ಕಡೆ ಹೋಗಿದ್ದೀರಿ?
ಈ ಕಡೆ ರಾಯಚೂರು ಗದ್ವಾಲ್ ತನ ಹೋಗಿನ್ರಿ ಈ ಭಾಗ ಆಂಧ್ರ.
ತೆಲಂಗಾಣ ಕಡೆಗೆ, ತೆಲಂಗಾಣ ಗದ್ವಾಲ್ ತನ ಹೋಗಿ ಬಂದಿರಿ.
ಹ್ಞೂ, ಆ ಕಡೆ ಹೋಗಿವಿ. ಈ ಕಡೆ ದೇವದುರ್ಗ, ಲಿಂಗಸೂರು ಎಲ್ಲ ಕಣ ಎಲ್ಲೆಲ್ಲ ಒಂದು ಮಾನವಿ ಎಲ್ಲ ಆ ಕಡೆ ಎಲ್ಲ ಹೋಗಿವ್ರಿ, ಹೋಗ್ತೀವ್ರಿ.
ಹಾ ಹಾ ಹಾ, ಅಷ್ಟು ದೂರ ಹೋಗ್ತಿದ್ರಿ? ಅಷ್ಟು ಭಾಳ ದೂರ ಆಗ್ತದಲ್ರಿ, ಅಲ್ಲಿ ಹೆಂಗ್ ಹೋಗ್ತಿದ್ರಿ?
ಆಗ್ತಾರೆ, ಮುಂಜಾನೆ ಬಿಟ್ಬಿಡ್ತಿದ್ವಿ ಬೈಕ್ ತಗೊಂಡ.
ಹಾ
ಒಂದ್ ಎರಡರ ಥರ ಒಂದ್ 2 ಗಂಟೆ 3ರಿಂದ ಕಣಗಳು ಇರ್ತಾವ ಅಲ್ಲಿ.
ಹಾ,
ಹಂಗಾಗಿ ಅಷ್ಟಷ್ಟು ದೂರ
ಹೋಗಿ ಮುಗಿಸ್ಕೊಂಡು ಬರೋರು ನೀವೆಲ್ಲ.
ಬರೋರು. ಮತ್ತೆ ಮತ್ತೆ ರಾತ್ರಿ ಬಾರ ಆದ್ರನ ಊರಿಗೆ ಮುಟ್ಟೋದು.
ಹಾ, ಈಗ ಒಂದೊಂದ್ ದಿವಸ ಏನಾರ ಒಂದ್ ಕಣ, ಎರಡ್ ಕಣ, ಮೂರ್ ಕಣ ಹಿಂಗ ಆಡಿದ್ದಾದೇನೋ ಒಂದೊಂದ್ ದಿವ್ಸನಾಗ, ಆ ತರ ಚರಿತ್ರೆ.
ಹ್ಮ್ ಆದ್ರಿ. ಹಾಂ ಆಯ್ತು.
ಹಾ
ಈ ವಾಲ್ಮೀಕಿ ಜಯಂತಿಗೆ ಹೋಗಿದ್ವಿ ರೀ ಆ ಕಡೆ ಆಂಧ್ರ.
ಹಾ
ಒಂದ್ ದಿನಕ್ಕೆ 3 ಇದ್ದವು ರೀ ಕಣ ಇರ್ತಾವ್ರಿ, 3 ಇರ್ತಾವ, 4 ಇರ್ತಾವ ಇರ್ತಾವ ಬಂದ್ಬಿಡೋದು.
ಹಾ ಹಾ ಹಾ, ಅವೆಲ್ಲ ನೋಡ್ಕೊಂಡು ಬಂದ್ಬಿಡೋದು. ಒಂದು ದಿವಸದಾಗ ಯಾವ ತರ 2-3 ಪ್ರೈಸ್ ತಂದಿದ್ದಾದೇನು?
ಹಾಂ, ತಗೊಂಡ್ರಿ.
ಎಲ್ಲಿ ಯಾವ ಯಾವ ಭಾಗದಾಗ ಯಾವ ಊರಾಗ ತಗೊಂಡ್ರು ಒಂದ್ಸರಿ ಹೇಳ ನೋಡಮ್.
ಅಲ್ಲಿ ಗದ್ವಾಲ್ ಸೈಡ್ ಹೋಗಿದ್ದೀವಿ ರೀ. ಅವು ಹಳ್ಳಿ ಆಂಧ್ರದಾಗ ನನ್ಗೊಂದು ಅಷ್ಟೊಂದು ಊರ ಹೆಸ್ರು ಹೇಳಕ್ ಆಗಲ್ಲ.
ಹಾ ಹಾ ಹಾ
3 ಕಣ ಇದ್ದವ್ರಿ ಅಲ್ಲಿ ವಾಲ್ಮೀಕಿ ಜಯಂತಿಗೆ.
ಹಾ ಹಾ
ಒಂದು ಕಣದಾಗ 5,000 ಇಟ್ಟಿದ್ದಾರೆ, ಒಂದು ಕಣದಾಗ 10,000 ಇಟ್ಟಿದ್ದಾರೆ, ಒಂದು ಕಣದಾಗ 10 ತೊಲಿ ಬೆಳ್ಳಿ ಕಡಗ.
ಹಾ ಹಾ ಹಾ,
3 ಕಣದಾಗ ನನಗೆ ಅದ್ರಿ ಅಲ್ಲಿ.
3 ಕಣ ನೀವೇ ಹೊಡೆದ್ರಿ, ಶಾಬಾಷ್, ಪರವಾಗಿಲ್ಲ.
ಹೌದು,
ಎಷ್ಟು ಕೆಜಿ ಇತ್ತು ಅಲ್ಲಿ?
ಅಲ್ಲಿ 95 kg last ಇತ್ತು ರೀ.
95 ಕೆಜಿ ಲಾಸ್ಟ್.
ಹ್ಞೂ
95 ಕೆಜಿ ಅಂದ್ರೆ ಇಲ್ಲೇ ಇಟ್ಕೊಂಡಿರಿ ನೀವೆಲ್ಲ, ಈಗೆಲ್ಲ ಬರೋದಕ್ಕೆ ತೋರಿಸಿದಿರೆಲ್ಲ, ಎಲ್ಲ ಪ್ರಾಕ್ಟೀಸ್ ಮಾಡಿದೆ, ಅದು ಆಗ್ಬಿಟ್ಟ ನನಗೆ.
ಹಾಂ ಹ್ಞೂ ಹಾಂ
105 ಕೆಜಿ ಹೊಡೆದವ್ರಿಗೆ 95 ಕೆಜಿ ಒಂದು ದೊಡ್ಡದಲ್ಲ ಅಂತ ಅನಿಸ್ತದೆ.
ಹೌದು.
ಅದಕ್ಕೆ ಚಲೋ ಮಾಡಿರಿ, ಪರವಾಗಿಲ್ಲ. ಈಗ ಈ ಕ್ರೀಡೆ ಏನಾದಲ್ರಿ, ಈ ಕ್ರೀಡೆ ಹುಡುಗರು ಈ ನಮ್ಮ ಕಡೆ ಮುಖ ಮಾಡ್ಬೇಕಾದ್ರೆ ಏನ್ ಮಾಡ್ಬೇಕು? ಈ ಕ್ರೀಡೆ ಯಾರಿಗೇನ ಕಲಿಸ್ತಾ ಇದ್ದೀರಾ ನೀವು?
ಯಾರಿಲ್ರಿ, ಯಾರೋ ಹುಡುಗರು ಬರಂಗಿಲ್ಲ ಹೇಳಿದ್ರನ,
ಯಾಕೆ ಅನ್ಬೇಕು? ಯಾಕೆ ಅವರಲ್ಲಿ ಆಸಕ್ತಿ ಇಲ್ಲ?
ಆಸಕ್ತಿ ಇಲ್ಲ ಅವ್ರ ಬಲ್ಲಿ.
ಅದೇ ಯಾಕೆ ಇರಬಾರ್ದು? ಈಗ ನೀನೊಬ್ಬರು ಒಂದು ಕಣದಲ್ಲಿ ಹೋಗಿ ಕಡಗ ತರ್ಲಕತ್ತಿದೆ ಅಂದ್ರೆ ಬಂದು ಊರಾಗ ನೀನು ಮೆರೆಸ್ತಿರ್ಬೇಕು, ನಂತರ ಅಲ್ಲಿ ಜಯಂಕಾರ ಆಗ್ತಿರ್ಬೇಕು.
ಹೌದು,
ಇದನ್ನೆಲ್ಲ ನೋಡಿ ನಾವು ಮಾಡ್ಬೇಕಂತ ಹುಡುಗರಿಗೆ ಅನ್ಸ್ಬೇಕಲ್ಲ, ಯಾಕೆ ಅನಿಸ್ತಾ ಇಲ್ಲ ಅನ್ನೋದು.
ಇಲ್ಲೇ ನಮ್ಮ ಭಾಗದಲ್ಲಿ ಬರೀ ಕೈ ಕುಸ್ತಿ, ಇಲ್ಲಿ ಎತ್ತೋದು ಇಳೋದು ಭಾಳ ಕಮ್ಮಿ ರೀ ಇಲ್ಲಿ ನಮ್ಮ ಭಾಗದಾಗ ಕಮ್ಮು.
ಹಾ ಹಾ, ಈಗ ಹೌದು ಹೌದು.
ಹಾಕಿವ್ರು ಚೀಲ ಗಿಲ ಹಾಕ್ತಾರ, ಸಂಗ್ರಹಣಕ್ಕೆಲ್ಲ ಎಲ್ಲ.
ಹಾ
ಈಗ ಆಯ್ತು, ನಾವು ಒಂದು ಸರಿ ವಾದಿವಲ್ಲ ಕಣಕ ಎತ್ತನ್ ಬಿಡಪ್ಪ ಆತ ಯಾಕಾರೆ ಅಂಬ್ರ ಅಂದ್ಬಿಡ್ತಾರ.
ಹಾ ಹಾ ಹಾ,
ಈಗ ಒಂದು ವರ್ಷ ಎತ್ತಿದ ಮನುಷ್ಯ ಒಂದು ವರ್ಷ ಎತ್ತಬೇಕಾದ್ರೆ ಹಂಗೆ ಆನಂತ ಹೆಂಗ್ ಗ್ಯಾರಂಟಿ ಮನುಷ್ಯ ಗೊತ್ತಾಗ್ತದ.
ಹೌದು ಹೌದು ಹೌದು,
ಹಂಗಾಗಿ ಕಲ್ಲು ಅಷ್ಟೇ ಇರ್ತದೆ, ಮನುಷ್ಯ ಏರುಪೇರು ಆಗ್ತದ.
ಆಗ್ತಾನ, ಹೌದು.
ಅದು ಈಗ ಮತ್ತೆ ಜಾತ್ರೆಗೆ ಬರಮ್ಮನಪ್ಪ ಅಂತ ಕೇಳಿದ್ರೆ ಎತ್ತನ್ ಬಿಡಪ್ಪ ಮತ್ತೆ ಅವನಿಗೆ ಅವ್ನು ಬೆಳಕರೆ ಹಾಕಂಬ್ರಿ ಅಂದ್ಬಿಡ್ತಾರ.
ಹಾ, ನಂಗಾಗಿ ಹಾ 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 ಹಾ,
ಆ ಕಡೆ ಮೈಸೂರು ಸೈಡ್ ಹಂಗಲ್ಲ, ವರ್ಷಕ್ಕೆ ವರ್ಷ ಅವ್ರು ಎತ್ತು ಬಿಡ್ತಾರ. ಅದು ಏನದ ಕಣದ ಕಂಪಲ್ಸರಿ ಇಡ್ತಾರ.
ಕಂಪಲ್ಸರಿ, ಹೌದು. ಆತನೇ ಎತ್ತಲಾಕ ಒಟ್ಟ ಇಡ್ತಾರೆ.
ಹಂಗಾಗಿ ನಮ್ಮ ಬೇರೆ ಕೇರಳ ಜನ ಇಲ್ಲಿ ಇಡಂಗಿಲ್ಲ.
ಹಾ, ಹೌದು
ಈಗ ನಮ್ಮ ಬೇರೆ ಈಗ ನಮ್ಮ ಈಗ ಇದು ಯಾದಗಿರಿ ಡಿಸ್ಟಿಕ್ ಅಂತ ಹೇಳ್ತದ, ಇಲ್ಲೇ ನಮಗ ಕಲ್ಲು ವರ್ಷನ ಹಾಕ್ಯಂತ ವರ್ಷಕ್ಕಿಟ್ಟು ಜಾಸ್ತಿ ಹೊಡಿಸಿ ಕಲ್ಲು ಮಾಡಿದ್ರೆ ನಂಬಲ್ಲಿ ನಡೀತದಲ್ಲ.
ಹೌದು, ಹಾ, ಏನ್ ನಡೀತದೆ, ಹೆಚ್ಚಿಗೆ ಆಗ್ತದೆ,
ನಂಬಲ್ಲಿ ಇಡಂಗಿಲ್ಲ ಹಂಗ.
ಹೆಚ್ಚಿಗೆ ಆಗ್ತದೆ. ಈಗ ನಮ್ಮ ಬೈಲಾಗಿ ಆಟ ಹೆಚ್ಚಿಗೆ ಮಾಡಿದ್ರೆ ಒಳ್ಳೇದಂತೀರಾ?
ಒಳ್ಳೇದ್ರಿ, ಮಾಡ್ಬೇಕು, ಪ್ರೋತ್ಸಾಹ ಮಾಡಿದ್ರೆ ಎಲ್ಲರಿಗೂ ಆಗ್ತದ.
ಈ ಹಾ,
ಈಗ ನಮಗೆ ಆಸಕ್ತಿ ಹೋಗ್ಬಿಟ್ಟದ, ನಂಬಲ್ಲಿ ಕರೆಯೋದಿಲ್ಲಲ್ಲ, ಹಂಗಾಗಿ ಹೋಗಲ್ಲ.
ಹೌದು ಹೌದು, ಬರೋಬರಿ. ಈಗ ಆಜು ಬಾಜು ಇದ್ರೆ ಇನ್ನೊಂದ್ ಏನಾಗ್ತದೆ ಅಂದ್ರೆ ನಿಮ್ ಹುಡುಗರು ನಿಮ್ ಕೈ ಕೆಳಗೆ ಇರೋನ ಅಂತವ್ರನ್ನಾದ್ರೆ ಕರ್ಕೊಂಡು ಹೋಗಿ ಅಲ್ಲಿ ತೋರ್ಸಲಿಕ್ಕೆ ಬೆಳೆಸಲಿಕ್ಕೆ ಆಗ್ತದೆ.
ಕರ್ಕೊಂಡು ತೋರ್ಸ್ಲಕ್ಕನ ಆಗ್ತದ ಆಗ್ತದ.
ದೂರ ಅಂದ್ರೆ ಅಷ್ಟು ದೂರ ಯಾರಪ್ಪ ಕೆಲಸ ಗಿಲ್ಸ ಬಿಟ್ಟು ಹೋಗ್ಬೇಕಲ್ಲ ಅಂತ ಅನ್ಸ್ತದೆ.
ಯಾರು ಬರ್ತಾರ್ರಿ? ಬರೋದಾಗಲ್ಲ, ಬರೋದಾಗ.
ಆತರ ಇದ್ರೆ ಇನ್ನು ಸ್ವಲ್ಪ ಮನೋಭಾವನೆ ಹೆಚ್ಚಿಗೆ ಆಗ್ತದೆ.
ಈಗ ಕೆಲಸ ಬಗ್ಸಿ ಮಾಡೋ ರೈತರಪ್ಪ, ಈ ಕೆಲಸ ಇರ್ತಾವ.
ಹೌದು ಹೌದು,
ಬರಪ್ಪ ಅಂದ್ರೆ ಒಂದಿನ ಬರ್ತಾರೆ, 2 ದಿನ ಬರ್ತಾರೆ, ಬರಂಗಿಲ್ಲ.
ಹಾ, ಬರಲ್ಲ.
ಹಂಗಾಗಿ ನಮ್ಮ ಇಲ್ಲೇ ಸುತ್ತಮುತ್ತ ಇದ್ದು ಅಂತ ಎಲ್ಲಾರು ಬರ್ತಾರೆ, ದೊಡ್ಡವ್ರು ಬರ್ತಾರ, ಹಳೆ ಮನುಷ್ಯರು ನೋಡಂಬ್ರಪ್ಪ ಅಂತ ಬರ್ತಾರ.
ಹ್ಮ್, ಹೌದು ಹೌದು,
ಈಗ ಯಾರು ಕರೆಯೋರಿಲ್ಲ ನಮ್ಗೆ ಇಲ್ಲಿ ಸದ್ಯ, ಬಾಪ ನಮ್ ಕಲ್ಲು ಎತ್ತ ಬಾ ಅಂತ ಕರೆಯೋರಿಲ್ಲ.
ಹಾ, ನೋಡಿ ಮತ್ತೆ ಅದಕ್ಕ ದಯಮಾಡಿ ನಮ್ಮ ಭಾಗದವರು ಒಂದೇ ಕ್ರೀಡೆಗೆ ಇತರ ಕ್ರೀಡೆಗಳನ್ನು ಕೂಡ ಬೆಳೆಸುವಂತ ಮನೋಭಾವನೆ ಬೆಳೆಸ್ಕೊಳ್ಬೇಕು ಅನ್ನೋದು ಅಣ್ಣವರ ಭಾವನೆ.
ಮತ್ತ ಅಂದ್ರೆ ಹೆಂಗ್ರಿ?
ಯಾಕಂತಂದ್ರೆ ಈ ಕ್ರೀಡೆಯಲ್ಲಿ ಮೋಸ ಇಲ್ಲ, ತಾಕತ್ತಿದ್ರೆ ಮಾತ್ರ ಎತ್ತಬೇಕು, ಇಲ್ಲಾಂದ್ರೆ ಆಗಲ್ಲ. ಅವ್ರಿಗೆ ಎಷ್ಟು ಆಗ್ತದೆ ಅಷ್ಟು ಕೆಜಿ ಮಾತ್ರ ಎತ್ತಲಕ್ಕಾಗ್ತದೆ.
ಅಷ್ಟೇ ಅಷ್ಟೇ
ಅದಕ್ಕಾಗಿ ದಯಮಾಡಿ ಈ ಕ್ರೀಡೆ ಕೂಡ ನಮ್ಮ ಭಾಗದಲ್ಲಿ ಬೆಳೆಸಿದ್ರೆ ಉತ್ತಮ ಅನ್ನೋದು ಅಣ್ಣವರ ಅಭಿಪ್ರಾಯ. ಅಣ್ಣವರೇ ಪರವಾಗಿಲ್ಲ, ಈ ಕ್ರೀಡೆ ಒಂದ್ ವೇಳೆ ಗೌರ್ಮೆಂಟ್ ಏನಾದರೂ ಗುರುತಿಸಿ ಎಲ್ಲಾರು ಕ್ರೀಡಾ ಶಾಲೆಗಳನ್ನು ಮಾಡಿಕೊಟ್ರೆ ಆ ಕ್ರೀಡಾ ಶಾಲೆಗಳಲ್ಲಿ ನೀವು ಒಬ್ಬರು ಗುರುಗಳಾಗಿ ಅಲ್ಲಿ ಬಂದಂತ ಮಕ್ಕಳಿಗೆ ಕಲಿಸಲಿಕ್ಕೆ ರೆಡಿ ಇದ್ದೀರಾ?
ಕಲಿಸ್ತೀವ್ರಿ, ನಮಗ್ ಏನ್ ಗೊತ್ತದ ಅದು ಹೇಳ್ತೀವಿ.
ಹಾ, ನಿಮ್ಗೆ ಅಷ್ಟು ಗೊತ್ತದ, ಅಲ್ಲಿವರೆಗೆ ಹೇಳ್ಕೊಡ್ತೀರಂತೀರಿ.
ನಾನು ಇದರಲ್ಲಿ ಎಷ್ಟು ಆಸಕ್ತಿ, ನಾನು ಏನು ಇದು ಮಾಡೀನಿ ಅದು ನಾನು ಕಲಿತೀನಿ ಅಂತ ಬಂದವ್ರಿಗೆ ಹೇಳ್ತೇನೆ, ಕಲಿಸ್ತೇನೆ.
ಹ್ಮ್ ಹ್ಮ್ ಅಣ್ಣವರು ಮಾಮೂಲಿ ಕ್ರೀಡಾಪಟ್ಟ ಅಲ್ಲ ಅವರು, ಸಾಕಷ್ಟು ಕಲ್ಲುಗಳನ್ನು ಎತ್ತಿದ್ದಾರೆ, ಸಾಕಷ್ಟು ಜಾತ್ರೆಗಳಲ್ಲಿ ಹೋಗಿ ಬಂದಿದ್ದಾರೆ. ಈ ಹಿಂದೆ TV9 ನಲ್ಲಿ ಕೂಡ ಪ್ರಚಾರವಾಗಿದೆ. ಈಗ TV9 ಅವರು ಕೂಡ ಅವ್ರನ್ನ ಕರಿತಾ ಇದ್ದಾರೆ. ಅವ್ರಿಗೆ ಪುರುಸತ್ತಿಲ್ಲ, ಸ್ವಲ್ಪ ಕಾಲಿನ ತೊಂದರೆ ಇದೆ, ಅದಕ್ಕಾಗಿ ಅವ್ರಿಗೆ ಸಮಯ ಕೊಟ್ಟಿದ್ದಾನೆ. ಈ ಭಾಗದಲ್ಲಿ ಪ್ರಸಿದ್ಧವಾದಂಥವ್ರು ಅವರು. ಅದಕ್ಕೆ ಇಂಥವರು ಮಕ್ಕಳು ಯಾರೇ ಬರಲಿ ನಾ ಅವ್ರಿಗೆ ಕಲ್ಸಲಿಕ್ಕೆ ರೆಡಿ ಇದ್ದೀನಿ ಅಂತ ಹೇಳ್ತಾರೆ. ಅದಕ್ಕಾಗಿ ದಯಮಾಡಿ ಗೌರ್ಮೆಂಟ್ ಈ ಹಿಂದೆ ಇರ್ತಿತ್ತು, ಹಿಂದೆ ಏನ್ ಮಾಡ್ತಿದ್ದಾರೆ ಅಂದ್ರೆ ವ್ಯಾಯಾಮ ಶಾಲೆಗಳಂತ ಇರ್ತಿದ್ವು, ಊರಿಗೊಂದು ವ್ಯಾಯಾಮ ಶಾಲೆಗಳಂತ ಇರ್ತಿದ್ವು. ಆ ಹುಡುಗರು ಕೆಡ್ತಿದ್ದಿಲ್ಲ, ಮೊಸರು, ಹಾಲು, ಅನ್ನ, ಮಜ್ಜಿಗೆ ಊಟ ಮಾಡಿ ಗಟ್ಟಿಯಾಗಿರ್ತಿದ್ರು. ಈಗ ಏನ್ ಮಾಡ್ಯಾರ ಅಂದ್ರೆ ಹುಡುಗರು ಎಲ್ಲಾರು ಬಾಟ್ಲಿ ತಗೊಂತಾರ, ಅಡಿಗೆ ಹೋಗ್ತಾರ, ಬಿರಿಯಾನಿ ತಿಂದನ, ಬೀರ್ ಕುಡ್ದನೆ, ಕ್ವಾರ್ಟರ್ ಕುಡ್ದನೆ ಅಂತೇಳಿ ಪೂರ ಏನಾಗ ಆ ಗೋವಾ ಹಾಕಂತಾರ, ಏನಿಲ್ಲ, ಪೂರ ಎಲ್ಲ ಹುಡುಗರು ಮೆತ್ತಗಾಗಿ ಬಿಟ್ಟಾರ. ಅದಕ್ಕಾಗಿ ಅಣ್ಣ ಅಂತವ್ರನ್ನ ಒಬ್ಬರನ್ನ ಕ್ರೀಡೆಗೆ ಪ್ರೋತ್ಸಾಹ ಕೊಡೋರನ್ನ ಅಂತವ್ರನ್ನ ಇಲ್ಲಿ ಗುರುಗಳಾಗಿ ನೇಮಿಸಿ ಅವ್ರಿಗೆ ಒಂದು ಶಾಲೆ ಮಾಡಿ ಕೊಟ್ರೆ ಸಾಯಂಕಾಲ ಸಾಯಂಕಾಲ ಒಂದಿಷ್ಟು ಜನಗಳಿಗೆ ಕಲಿಸ್ತಾರ. ಈ ಹುಡುಗರು ಈ ಕಡೆ ಮುಖ ಮಾಡ್ಬೇಕಂದ್ರೆ ದಯಮಾಡಿ ಗೌರ್ಮೆಂಟ್ ಏನಾದ್ರೂ ಅವ್ರಿಗೆ ಪ್ರಶಸ್ತಿ ಪುರಸ್ಕಾರಗಳು ಏನಾರು ಕೊಟ್ರೆ ಹೆಚ್ಚಿನ ಸಂಖ್ಯೆಯಲ್ಲಿ ಬರ್ತಾರ ಅನ್ನೋದು ನಮ್ಮ ಭಾವನೆ. ಅದಕ್ಕಾಗಿ ಅಣ್ಣವ್ರ ಜೊತೆಯಲ್ಲಿ ಇನ್ನೂ ಮಾತಾಡೋಣ, ನಂತರ ಅವ್ರ ಅಭಿಮಾನಿಗಳಿದ್ದಾರೆ ಊರಿನವರು, ಅವ್ರ ಜೊತೆಯಲ್ಲಿ ಕೂಡ ಅಣ್ಣವ್ರ ಬಗ್ಗೆ ತಿಳ್ಕೊಳ್ಳೋಣ.
ಹಾ ಅಣ್ಣವ್ರೆ, ಈ ಕೈ ಕುಸ್ತಿ ಏನಿತ್ತಲ್ಲ, ಕೈ ಕುಸ್ತಿ ಈ ಭಾಗದಲ್ಲಿ ಬಹಳಷ್ಟು ಅದ. ಈ ಕೈ ಕುಸ್ತಿ ಈಗ ಅವ್ರೇನ್ ಆಡ್ತಾ ಇದಾರ, ಆ ಕುಸ್ತಿ ನೀವ್ನ ಹಿಂದಕ್ಕೆ ಆಡಿದವರಿದ್ದೀರಿ.
ಹೌದ್ರಿ.
ಈ ಕೈ ಕುಸ್ತಿ ಏನದ, ಈ ಕೈ ಕುಸ್ತಿಯಲ್ಲಿ ಒಂದು ಎಣ್ಣೆ ಬಂದದ.
ಹೌದ್ರಿ.
ಈ ಎಣ್ಣೆ ಇರಬೇಕಾ ಬೇಡ ಅಂತ ತಮಗ್ ಕೇಳ್ತಾ ಇದ್ದೇನೆ. ಯಾಕಂದ್ರೆ ನೀವು ಈ ಹಿಂದೆ ಕೈ ಕುಸ್ತಿ ಆಡಿದವರಿದ್ದೀರಿ.
ಹೌದ್ರಿ, ನಾವ್ ಆಡೋ ಮುಂದಾಗ ಬರೀ ಮಣ್ಣು ಮಣ್ಣು ಕಾರೆಕಾಯಿ ಅಂತ ಗಿಡದಲ್ಲಿ ಹರ್ಕೊಂಡು ಹೋಗ್ತಿದ್ವಿ.
ಹಾ, ಸಿಗ್ತದ. ಹಾ
ಅದಕ್ಕಿಂತ ಮುಂಚೆ ಕಾಡಾರ ಅದು ಕಾರಿಕಾಯಿನೇ ಇದ್ದಿಲ್ಲ ಅವ್ರಿಗೆ.
ಹಾ ಹಾ
ಕರೆಕ್ಟ್ ಮಾತಂದ್ರ ಈಗ ಈಗಿನವ್ರಿಗೆ ಈಗ ಎಣ್ಣೆ ಮಾಡ್ಕೊಂಡಾರ. ನಾವು ಒಂದು 8 ವರ್ಷ 8-9 ವರ್ಷ ಆಯ್ತು ನಾವು ಕುಸ್ತಿ ಬಿಟ್ಟು, ಕುಸ್ತಿ ಹೋಗಂಗಿಲ್ಲ.
ಹ್ಮ್
ಯಾವಾಗ ನಾನು ಈ ಕಡೆ ಚೀಲ ಗುಂಡು ಇದು ಆಸಕ್ತಿ ಈ ಕಡೆ ಆಯ್ತಲ್ಲ, ಹಂಗಾಗಿ ಆ ಕಡೆದು ಸ್ವಲ್ಪ ನನಗೆ ಕೈ ಕುಸ್ತಿದ್ದು ಕಮ್ಮಿ ಆಯ್ತು.
ಹ್ಮ್ ಕಡಿಮೆ ಮಾಡಿ. ಹೌದು.
ಹಂಗಾಗಿ ನಾವು ಆಡೋ ಮುಂದಾಗ ಇದ್ದಿದ್ದಲ್ರಿ ಇದು ಎಣ್ಣೆ ಇದ್ದಿದ್ದಿಲ್ಲ, ಏನು ಇದ್ದಿದ್ದಲ್ಲ.
ಹಾ
ಈಗ ಸದ್ಯದಲ್ಲೇ ಅತಿ ಹೆಚ್ಚಾಗ್ಯದ ಎಣ್ಣೆದು.
ಹೌದು
ಅವು ಯಾವ ಆಡವನ ಬಂದು ಹಿಡಿತಾರ ಕೈ, ಆಡಾರ್ದನ ಹಿಡಿತಾರ. ಈಗ ಆದಾರ ಜೋರಿನಾರ ಆಡೋರ್ನಾರ ಕುಸ್ತಿ.
ಹೌದು ಹೌದು.
ಆದ್ರೆ ಎಣ್ಣೆ ಬಂದಾದ್ರೆ ಅದು ಬೆಟರ್ ಅಂತ ನಮ್ಗೆ ಅನಿಸಿಕೆ ಅದ. ಅದು ಎಣ್ಣೆ ಇದ್ರಿಂದ
ನಿಮ್ಮ ಅನಿಸಿಕೆ, ನಿಮ್ಮ ಅನಿಸಿಕೆ ಪ್ರಕಾರ ಎಣ್ಣೆ ಇರಬಾರ್ದು.
ಎಣ್ಣೆ ಇರಬಾರದು ಅಂದ್ರ ಯಾರು ಜಿಗಟಾರ, ಯಾರ ಬಲ್ಲಿ ಯಾರು ಪೆಡಸಾರ, ಯಾರು ಸೊಕ್ಕದಂತ ತಾಕತ್ತದಂತ ಗೊತ್ತಾಗಂಗಿಲ್ಲ ಅದು ಎಣ್ಣೆಗೆ.
ಹೌದು, ತಾಕತ್ತದ. ಹೌದು
ಈಗ ನೀನಾದ್ರ ಹಚ್ಕೊಂಡು ಹಿಡಿದ್ರ ಅದು ಹಿಡ್ಕಂತದ, ಆಡವನ ಹಿಡಿದ್ರ ಹಿಡ್ಕಂತದ, ಆಡಾರ್ದ ಹಿಡಿದ್ರ ಹಿಡ್ಕಂತದ ಅದು.
ಹೌದು ಹೌದು. ಹಾಗಾಗಿ ಅದೊಂದು ಲಕ್ಷಣ ಅಲ್ಲ ಏನಂತೀನಿ ಆ ಕ್ರೀಡೆ.
ಅಲ್ಲ, ಅದು ಕ್ರೀಡಾಪಟಕ್ಕೆ ಅವಮಾನ ಅದು. ಈಗ ಹಳೆ ಮನುಷ್ಯರು ಬೈತಾರ, ಅವ್ಯಾಕೆ ಆಡ್ತಾರ ಬಾತಿ ಬರ್ಲಾರ ಸುಳ್ಳ ಮಕ್ಕಳು ಎಣ್ಣೆ ಮಾಡ್ಕೊಂಡಾರ, ಅದೇನು ಕುಸ್ತಿನಂತ ಅದಕ್ಕೊಂದು ಅದೊಂದು ಸ್ಥಾನ ಅದ ಕುಸ್ತಿಗೆ, ಅದಕ್ಕೊಂದು ಮರ್ಯಾದೆ ಅದ.
ಹಾ ಹೌದು ಹೌದು ಹಾ ಹೌದು ಹಾ.
ಅದು ಮರ್ಯಾದೆ ಕಳ್ದಂಗ ಅದ ಅಷ್ಟೇ, ಮತ್ತೇನೇನಿಲ್ರಿ.
ಶಬಾಷ್, ಇದು ಒಳ್ಳೆ ಮಾತು. ಅಣ್ಣವ್ರು ಏನ್ ಹೇಳ್ತಾರಂತಂದ್ರೆ, ಒಂದೊಂದು ಕ್ರೀಡೆಗೆ ಒಂದೊಂದು ಮರ್ಯಾದೆ ಇದೆ, ಅದಕ್ಕಾದಂತ ಒಂದು ಸ್ಥಾನ ಮಾನ ಗೌರವಗಳಿವೆ, ಅದನ್ನು ಕೆಡಿಸಿದಂಗ ಆತದ ಅಂತೇಳಿ ಅಣ್ಣವ್ರ ಮಾತು. ಯಾಕಂದ್ರೆ ಅದು ನಿಜ. ಈಗ ಕೈ ಕುಸ್ತಿ ಅಂದ್ರೇನೆ ಒಂದು ಸೊಕ್ಕು, ಮೈಯಲ್ಲಿ ಸೊಕ್ಕಿದ್ರೆ ಮಾತ್ರ ಆಡ್ಬೇಕು ಅನ್ನೋದು. ಆ ಸೊಕ್ಕು ಬೆಳೆಸಲಾರ್ದಂಗೆ ನಾವೇನು ಎಣ್ಣೆ ಹಚ್ಕೊಂಡು ಫೆವಿಕ್ವಿಕ್ ಹಚ್ಕೊಂಡು ಈ ತರ ಯಾವ್ದೋ ವಸ್ತುಗಳು ಹಚ್ಕೊಂಡು ಆಡ್ತೀವಿ ಅಂತಂದ್ರೆ ಅದರ ಮರ್ಯಾದೆ ಕಳ್ದಂಗೆ. ನಾವು ಕೈ ಕುಸ್ತಿ ಆಡ್ಲೇಬೇಕಪ್ಪ ಅಂತಂದ್ರೆ ಅವ್ನು ಕೆಲವು ವರ್ಷ ತನ ಚಲೋ ಉಣ್ಬೇಕು, ಮೇಯ್ಬೇಕು, ಮೈಯಲ್ಲಿ ತಾಕತ್ ಗಳಿಸ್ಬೇಕು, ನಂತರ ಕಣದಲ್ಲಿ ಇಳ್ಬೇಕು. ಅಂತಂತ ಹುಲಿಗಳು ಇಳಿದಾಗ ಅದ್ ನೋಡ್ಲಿಕ್ಕನ ಒಂಥರ ಅಮೋಘವಾಗಿರ್ತದ, ಸುಂದರವಾಗಿರ್ತದ. ಈಗ ನಾವು ಮಹಾಭಾರತ ರಾಮಾಯಣ ನೋಡ್ತಿರ್ತೀವಿ, ಅದರಲ್ಲಿ ದುರ್ಯೋಧನ ಭೀಮ ಯುದ್ಧ ನಡೆದಾಗ ಹೆಂಗಿರ್ತದ. ಆ ದುರ್ಯೋಧನ ಭೀಮ ಅಂತವ್ರಿಗೆ ಯಾವನೊಬ್ಬ ಸಣ್ಣ ಹುಡುಗ ಬಂದು ಸೋಲ್ಸಿದ್ರೆ ಅದ್ ನೋಡ್ಲಿಕ್ಕೆ ಅಷ್ಟು ಚಂದ ಅನ್ಸ್ತದ ಅನ್ಸಲ್ಲ. ಹಂಗೆ ಅಣ್ಣವ್ರು ಹೇಳೋದ.